ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ನನ್ನ ಇವತ್ತಿನ ವಿಡಿಯೋ ಬಂದು ಯೂಟ್ಯೂಬಲ್ಲಿ ವೀಡಿಯೋಸ್ನ ಹೇಗೆ upload ಮಾಡೋದು ಅಂತ. ನಿಮಗೆ ಗೊತ್ತಿರೋ ಹಾಗೆ ವೀಡಿಯೋಸ್ನ ತ್ರೀ ಆಪ್ಷನಲ್ಲಿ ನಾವು ಅಪ್ಲೋಡ್ನ ಮಾಡ್ಬೋದು. ಒಂದು YouTube ಆ್ಯಪಲ್ಲಿ, ಇನ್ನೊಂದು YouTube ಸ್ಟುಡಿಯೋ ಆ್ಯಪಲ್ಲಿ ಆ್ಯಂಡ್ ಇನ್ನು ಮತ್ತೊಂದು ಗೂಗಲ್ ಕ್ರೋಮಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯೂಟ್ಯೂಬಲ್ಲಿ upload ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಫಸ್ಟು YouTube ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದಾಗ ಈ ಥರದ್ದೊಂದು ಇಂಟರ್ಫೇಸ್ ಬರುತ್ತೆ. ಬಂದಮೇಲೆ ಇಲ್ಲಿ ಡೌನಲ್ಲಿ ಪ್ಲಸ್ ಆ್ಯರೋ ಮಾರ್ಕ್ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ನಮ್ಮದು ಗ್ಯಾಲರಿ ಓಪನ್ ಆಗುತ್ತೆ. ಆ ಗ್ಯಾಲರೀಲಿ ನಮಗೆ ಯಾವ video upload ಮಾಡಬೇಕು ಆ ವಿಡಿಯೋನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಾನು ಈ ವಿಡಿಯೋವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡ್ರೆ ಈ ಥರ ಒಂದು ವಿಡಿಯೋ ಶೋ ಆಗುತ್ತೆ. ಆ ವಿಡಿಯೋನ ಒಂದು ಸಲ ನಾವು ಚೆಕ್ ಮಾಡ್ಕೊಳ್ಳೋಣ. ಅಂದರೆ ನಾವು ಎಡಿಟ್ ಮಾಡಿರೋದೆಲ್ಲ ಕರೆಕ್ಟಾಗಿದೆಯಾ, ನಮ್ಮ ವೀಡಿಯೋ ನಾವು ಯಾವ ವೀಡಿಯೋ ಹಾಕಬೇಕು ಅಂದ್ಕೊಂಡಿದ್ವಿ ಆ ವಿಡಿಯೋ ಕರೆಕ್ಟಾಗಿದೆಯಾ, ಅಷ್ಟು ಸೆಕೆಂಡ್ಸು ಅಷ್ಟು ನಿಮಿಷ ಇದೆಯಾ, ಆ್ಯಂಡ್ ಬೇರೆ ಏನಾದರೂ ಚೇಂಜ್ ಮಾಡಬೇಕಾ ಅಂತ upload ಮಾಡೋಕ್ಕೂ ಮುಂಚೆನೇ ಒಂದು ಸಲ ನೋಡ್ಕೊಳ್ಳೋಣ.
ಅಪ್ಪಂಗೆ ಹೇಳ್ಬೇಡ ನನಗೆ ಮನೆ ಒರೆಸ್ಕೊಟ್ಟಿದ್ದನ್ನ, ಆಯಿತಾ?
ಕರೆಕ್ಟಾಗಿದೆ ಅಂತ ನಮಗೆ ಕನ್ಫರ್ಮ್ ಆದಮೇಲೆ ನೆಕ್ಸ್ಟ್ ಅಂತ ಕೊಡೋಣ. ನೆಕ್ಸ್ಟ್ ಅಂತ ಕೊಟ್ಟಮೇಲೆ ಈ ಥರ ಆಪ್ಷನ್ಸ್ ಬರುತ್ತೆ. ಬಂದಮೇಲೆ ಇಲ್ಲಿ ಮೇಲ್ಗಡೆ ಪೆನ್ಸಿಲ್ ಆರೋ ಮಾರ್ಕ್ ಇದೆ ನೋಡಿ, ಆ ಪೆನ್ಸಿಲ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿಕೊಂಡು ತಮ್ಲೈನ್ ಹಾಕ್ಕೊಳ್ಳೋಣ. ತಮ್ಲೈನ್ ಅಂದರೆ ಅದೇ ನಮ್ಮ ಹೆಡ್ಲೈನ್ಸ್ ಫೋಟೋ ಇರುತ್ತಲ್ಲ ಅದು. ಆ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮದು ಗ್ಯಾಲರಿ ಓಪನ್ ಆಗುತ್ತೆ. ಗ್ಯಾಲರಿ ನಮಗೆ ಯಾವ ಫೋಟೋ ಬೇಕೋ ಅದು ತಮ್ಲೈನ್ ಹಾಕೊಳ್ಳೋಣ. ನನಗೆ ಈ ತಮ್ಲೈನ್ ಬೇಕಿತ್ತು, ಅದು ಹಾಕ್ಕೊಂಡಿದ್ದೀನಿ. ಈ ಫೋಟೋ ಸೆಲೆಕ್ಟ್ ಮಾಡಿಕೊಂಡು ನಾನು ಡನ್ ಅಂತ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಟೈಟಲು. ಟೈಟಲ್ ಅಂದರೆ ನಾವು ಯಾವ ವೀಡಿಯೋ ಮಾಡಿದ್ದೀವಿ ಆ ವಿಡಿಯೋ ಮೇನ್ ಟೈಟಲ್ನ ಹಾಕ್ಕೊಳ್ಳೋಣ. ನಾನು ಈ ಒಂದು ಟೈಟಲ್ನ ಹಾಕೋತಿದ್ದೀನಿ, ಚಿಕ್ಕ ವಯಸ್ಸಿಗೆ ಮನೆ ಕೆಲಸದ ಜವಾಬ್ದಾರಿ ಅಂತ ಒಂದು ಟೈಟಲ್ ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಆ ವಿಡಿಯೋಗೆ ಸಂಬಂಧಪಟ್ಟಿದ್ದ ಟೈಟಲ್ ಹಾಕ್ಕೊಂಡಿದ್ದೀನಿ. ನೀವು upload ಮಾಡುವಾಗ ನೀವು ಯಾವ ವಿಡಿಯೋ ಹಾಕ್ತಿದ್ದೀರಾ ಆ ವಿಡಿಯೋಗೆ ಸಂಬಂಧಪಟ್ಟ ಟೈಟಲ್ನ ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಬೇಕಿದ್ದರೆ ನೀವು ಹ್ಯಾಶ್ನ ಯೂಸ್ ಮಾಡ್ಕೋಬೋದು. ಹ್ಯಾಶು ಅಂದರೆ ನಾನು ಒಂದು ಹ್ಯಾಶ್ ಹಾಕ್ಕೊಂಡು ಮಕ್ಕಳು ಅಂದರೆ ಮಕ್ಕಳಿಗೆ ಸಂಬಂಧಪಟ್ಟ ಟೈಟಲ್ಗೆ ಹಾಕೋತಾ ಇದ್ದೀನಿ. ಒಂದೆರಡು ಮೂರು ಟೈಟಲ್ ಹಾಕೋತೀನಿ. ಅದಕ್ಕೂ ಹಂಡ್ರೆಡ್ ಲೆಟರ್ಸ್ ಅಂತ ಇರುತ್ತೆ ಟೈಟಲ್ಗೆ. ಆ ಹಂಡ್ರೆಡ್ ಲೆಟರ್ಸ್ ಒಳಗಡೆನೇ ನಾವು ಯೂಸ್ ಮಾಡ್ಕೋಬೇಕು ಏನಾದರೂ ಹಾಕೋ ಹಾಗಿದ್ರೆ. ಈ ಟೈಟಲ್ಗೆ ನಾನು ಸ್ವಲ್ಪ ಇಮೋಜಿಗಳನ್ನ ಆ್ಯಡ್ ಮಾಡ್ಕೋತೀನಿ. ಮಕ್ಕಳದು ವಿಡಿಯೋ ಹಾಕಿರೋದ್ರಿಂದ ನಾನು ಮಕ್ಕಳಿಗೆ ಸಂಬಂಧಪಟ್ಟ ಇಮೋಜಿಗಳನ್ನ ಸೆಲೆಕ್ಟ್ ಮಾಡಿ ಹಾಕೋತೀನಿ, ಒಂದಷ್ಟು ಇಮೋಜಿಗಳನ್ನ.
ನೀವು ಬೇಕು ಅಂದರೆ ನಿಮ್ಗೆ ಯಾವ್ದು ಬೇಕು ಇಮೋಜಿ ಬೇಕೋ ಅದನ್ನು ನೀವು ಹಾಕೋಬೋದು. ನೀವು ನಿಮ್ಮ ವೀಡಿಯೋಗೆ ಯಾವ್ದು ಸೂಟ್ ಆಗುತ್ತೋ ಅದು ಹಾಕೋಬೋದು. ನೆಕ್ಸ್ಟ್ ಆಪ್ಷನ್ ಬಂದು ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ. ಆ್ಯಡ್ ಡಿಸ್ಕ್ರಿಪ್ಷನಲ್ಲಿ ನೀವು ಬೇಕಾ ಟೈಟಲ್ನೇ ಕಾಪಿ ಮಾಡಿ ಪೇಸ್ಟ್ ಮಾಡ್ಬೋದು. ಅಲ್ಲಿ ನಾನು ಅದೇ ಕಾಪಿ ಮಾಡಿ ಪೇಸ್ಟ್ ಮಾಡ್ತಿದ್ದೀನಿ ಟೈಟಲ್ನೇ. ಇಲ್ಲ ಅಂದರೆ ನೀವು ವೀಡಿಯೋ ಬಗ್ಗೆ ಸಂಬಂಧಪಟ್ಟಂತಹದ್ದೇನಾದರೂ ಇದ್ದರೆ ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕೋಬೋದು. ಅದಾದಮೇಲೆ ನೆಕ್ಸ್ಟ್ ಬಂದು ವಿಸಿಬಿಲಿಟಿ ಅಂತ. ವಿಸಿಬಿಲಿಟೀಲಿ ಅಂದರೆ ನಿಮ್ಮ ವೀಡಿಯೋಸ್ ಯಾರ್ಯಾರು ನೋಡ್ಬೋದು, ಅಂದರೆ ಪ್ರೈವೇಟ್ ಆಗಿಡ್ತೀರಾ ಅಥವಾ ಪಬ್ಲಿಕ್ಕಿಗೆ ಸೆಂಡ್ ಮಾಡ್ತೀರಾ ಅಂತ. ಓಪನ್ ಮಾಡಿದರೆ ಮೂರು ಆಪ್ಷನ್ ಕೇಳುತ್ತೆ, ಪಬ್ಲಿಕ್ಕು, ಅನ್ಲಿಸ್ಟೆಡು ಮತ್ತು ಅಥವಾ ಪ್ರೈವೇಟು. ನಾನು ಪಬ್ಲಿಕ್ಕಿಗೆ ಅಂತ ಹಾಕ್ತೀನಿ. ಪಬ್ಲಿಕ್ಕಿಗೆ ಅಂತ ಹಾಕಿದ್ಮೇಲೆ ನೆಕ್ಸ್ಟ್ ಒನ್ ಬಂದು ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಆಡಿಯನ್ಸು. ಆಡಿಯನ್ಸ್ ಅಂದರೆ ಅದೇ ನೀವು ಏನು ಕಿಡ್ಸ್ಗೋಸ್ಕರನೇ ವೀಡಿಯೋ ಮಾಡಿದ್ದೀರಾ ಅಂದರೆ ಕಿಡ್ಸ್ ಮಾತ್ರ ವೀಡಿಯೋ ನೋಡಬೇಕಾ, ದೊಡ್ಡವರು ನೋಡ್ಬೋದಾ, ಅಥವಾ ದೊಡ್ಡವರು ಮಾತ್ರ ನೋಡಬೇಕಾ ವೀಡಿಯೋ, ಚಿಕ್ಕವ್ರು ನೋಡಬಾರ್ದಾ ಅಂತ ಕೇಳ್ತಿದ್ದಾರೆ. ಸೊ ಹಂಗಾಗಿ ನಾನು ಎಲ್ಲರೂ ನೋಡೋ ಥರ ವೀಡಿಯೋ ಹಾಕಿರೋದ್ರಿಂದ no it's not made for kids ಅಂತ ಹಾಕಿದ್ದೀನಿ. ಅದಾದಮೇಲೆ ಬ್ಯಾಕ್ ಸೈಡ್ ಬರ್ತೀನಿ. ಬ್ಯಾಕ್ ಬಂದಾದಮೇಲೆ ಇಲ್ಲಿ ನೆಕ್ಸ್ಟ್ ಒನ್ ಬಂದರೆ ಲೊಕೇಶನ್ ಕೇಳ್ತಿದೆ. ನಿಮ್ಮದು ಯಾವ ಲೊಕೇಶನ್ ಇದೆ ಆ ಲೊಕೇಶನ್ ಹಾಕ್ಕೊಳ್ಳಿ. ನಂದು ಮೈಸೂರು, ಸೊ ಮೈಸೂರು ಅಂತ ನಾನು ಹಾಕ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಒನ್ ಬಂದು ಆ್ಯಡ್ ಟು ಪ್ಲೇ ಲಿಸ್ಟ್ ಅಂತ ಕೇಳ್ತಿದೆ. ಆ್ಯಡ್ ಟು ಪ್ಲೇ ಲಿಸ್ಟ್ ಅಂತಂದರೆ ನಾವು ವೀಡಿಯೋಸ್ ಮಾಡುವಾಗ ಒಂದೊಂದು ಕ್ಯಾಟಗಿರಿ ಫೋಲ್ಡ್ರು ಮಾಡಿ ಇಟ್ಕೋತೀವಿ. ಆ ಫೋಲ್ಡನ್ನ ಮಾಡೋದು ಹೇಗೆ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಇಷ್ಟು ನಾನು ಮಾಡಿ ಇಟ್ಕೊಂಡಿರೋ ಅಂಥ ಪ್ಲೇ ಲಿಸ್ಟು. ಒಂದು ಮೂರು ಗ್ರೂಪ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ videos and information videos, vlogs ಅಂತ. ನನಗೆ ಬೇಕಾಗಿರೋದು ಮೂರು ಪ್ಲೇ ಲಿಸ್ಟ್ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಡ್ಕೊಂಡಿರೋ ಮೂರು ಪ್ಲೇ ಲಿಸ್ಟಲ್ಲಿ ನಾನು ಎರಡು ಪ್ಲೇ ಲಿಸ್ಟ್ನ ಸೆಲೆಕ್ಟ್ ಮಾಡ್ಕೋತೀನಿ. ಎಲ್ಲ ವೀಡಿಯೋಸು ಒಂದು ಮತ್ತು ವ್ಲಾಗ್ ವೀಡಿಯೋ ಒಂದು ಅಂತ ಕೊಟ್ಕೊಂಡು ಡನ್ ಅಂತ ಕೊಟ್ಕೋತೀನಿ. ಆಲ್ಟರ್ಡ್ ಕಂಟೆಂಟಲ್ಲಿ ನೀವು ಏನಾದರೂ ಆರ್ಟಿಫಿಷಿಯಲ್ ಆಗಿ ಇಂಟೆಲಿಜೆನ್ಸ್ ಏನಾದ್ರು ಯೂಸ್ ಮಾಡಿದ್ದೀರಾ ಅಥವಾ ಓನಾಗಿ create ಮಾಡಿದ್ದೀರಾ ಅಂತ ಕೇಳುತ್ತೆ. ಇಲ್ಲಿ ನಾನು ನೋ ಅಂತ ಕೊಡ್ತೀನಿ. ಆರ್ಟಿಫಿಷಿಯಲ್ ಏನೂ ಯೂಸ್ ಮಾಡಿಲ್ಲ, ಸೊ ಹಾಗಾಗಿ ನಾನು ನೋ ಅಂತ ಕೊಟ್ಕೋತೀನಿ. ನೋ ಅಂತ ಕೊಟ್ಕೊಂಡು ಬ್ಯಾಕ್ ಬರ್ತೀನಿ. ನೆಕ್ಸ್ಟ್ ಬಂದು allow video and audio remixing ಅಂತ ಕೇಳ್ತಿದೆ. ಅದನ್ನ ನಾವು ಪ್ರೆಸ್ ಮಾಡಿ ಓಪನ್ ಮಾಡಿದ್ರೆ ಮೂರು ಆಪ್ಷನ್ ತೋರಿಸುತ್ತೆ. ಅದರಲ್ಲಿ allow video and audio remixing, allow only audio remixing, don't allow remixing. ಅಂದರೆ ನಿಮ್ಮ ಆಡಿಯೋ ವೀಡಿಯೋನ ಬೇರೆಯವ್ರು ಯೂಸ್ ಮಾಡ್ಕೋಬೋದಾ, ಅಥವಾ ಆಡಿಯೋ ಮಾತ್ರ ಯೂಸ್ ಮಾಡ್ಕೋಬೇಕಾ, ಅಥವಾ ನಿಮಗೆ ಯಾವುದನ್ನು ಯೂಸ್ ಮಾಡ್ಕೊಳ್ಳೋದು ಇಷ್ಟ ಇಲ್ವಾ ಅಂತ ಕೇಳ್ತಿದೆ. ನಾನಿಲ್ಲಿ ಫಸ್ಟ್ ಒನ್ ಸೆಲೆಕ್ಟ್ ಮಾಡ್ಕೋತೀನಿ.
ಅದಾದಮೇಲೆ ಆ್ಯಡ್ ಪೇಯ್ಡ್ ಪ್ರಮೋಷನ್ ಲೇಬಲ್ ಅಂತ ಇದೆ. ನೀವೇನಾದರೂ ಪ್ರಮೋಷನ್ಗೋಸ್ಕರ ವೀಡಿಯೋ ಮಾಡಿದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನಾನಿಲ್ಲಿ ನೋ ಅಂತ ಕೊಡ್ತೀನಿ. ಕಮೆಂಟ್ಸು ನೆಕ್ಸ್ಟ್ ಬಂದು ನಿಮ್ಮ ವೀಡಿಯೋಗೆ ಯಾರಾದರೂ ಕಮೆಂಟ್ ಮಾಡಬೇಕು ಅಂದರೆ ಆನ್ ಅಂತ ಇಟ್ಕೊಳ್ಳಿ, ಬೇಡ ಅಂದರೆ ಆಫ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಆನ್ ಅಂತ ಇಟ್ಕೋತೀನಿ. ಎಲ್ಲ ಆಪ್ಷನು ಫಿಲ್ ಮಾಡಾದಮೇಲೆ ನೀವು ಒಂದು ಸಲ ಎಲ್ಲ ನೋಡ್ಕೊಳ್ಳಿ. ತಂಬ್ಲೈನೆಲ್ಲ ಹಾಕಿದ್ದೀರಾ ಅಥವಾ ಎಲ್ಲ ಆಪ್ಷನು ನೀಟಾಗಿ ಏನಂತಾರೆ ಎಲ್ಲ ಸರಿಯಾಗಿ ಫಿಲ್ ಮಾಡಿದ್ದೀರಾ ಅಥವಾ ಬೇರೆ ಏನಾದರೂ ಚೇಂಜ್ ಮಾಡಬೇಕಾ, ಒಂದು ಸಲ ಮೇಲ್ಗಡೆಯಿಂದ ಕೆಳಗಡೆವರೆಗೂ ನೀಟಾಗಿ ಒಂದು ಸಲ ನೋಡ್ಕೊಳ್ಳಿ ಅಪ್ಲೋಡ್ ಮಾಡೋಕ್ಕೂ ಮುಂಚೆನೇ. ಯಾಕೆಂದರೆ ಅಪ್ಲೋಡ್ ಮಾಡಾದಮೇಲೆ ನೋಡಿಕೊಂಡ್ರೆ ಸುಮ್ಮನೆ ಅಯ್ಯೋ ಏನೋ ಆ್ಯಡ್ ಮಾಡಬೇಕಿತ್ತು ಮಾಡಲಿಲ್ವಲ್ಲ ಅಂತ ಅಂದ್ಕೊಳ್ಳೋದು ಬೇಡ. ಸೊ ಹಾಗಾಗಿ ಫಸ್ಟು ಅಪ್ಲೋಡ್ ಮಾಡೋಕ್ಕೂ ಮುಂಚೆ ನಾವು ಹಾಕಿರೋದೆಲ್ಲ ಕರೆಕ್ಟಾಗಿದೆಯಾ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ಒಂದು ಸಲ ಎಲ್ಲ ಚೆಕ್ ಮಾಡಿದ್ಮೇಲೆ ನಮಗೆ ಓಕೆ ಅಂತ ಅನಿಸಿದ್ರೆ ಇಲ್ಲಿ ವೈಟ್ ಬಾಕ್ಸಲ್ಲಿ upload ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ನಿಮ್ಮ ವೀಡಿಯೋಸು upload ಆಗುತ್ತೆ. ಇಲ್ಲಿ ನೋಡಿ, ನಾವು ಬೇಕಿದ್ದರೆ ಸಿ ವಿಡಿಯೋ ಅಂತ ಇದೆಯಲ್ಲ ಅದು ಓಪನ್ ಮಾಡಿ ನೋಡ್ಬೋದು, ನಮ್ಮ ವಿಡಿಯೋ ಹೇಗೆ upload ಆಗ್ತಿದೆ, ಎಷ್ಟು upload ಆಗಿದೆ ಅಂತ. upload ಎಲ್ಲ ಆದಮೇಲೆ, upload ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಆದಮೇಲೆ ನಾವು ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಳ್ಳೋಣ. YouTube ಮಾಡ್ತಿದ್ದಾರೆ ಅಂತಂದರೆ ಎಲ್ಲರ ಹತ್ರನೂ ವೈ ಟಿ ಸ್ಟುಡಿಯೋ ಆ್ಯಪ್ ಇದ್ದೇ ಇರುತ್ತೆ, YouTube ಚಾನಲ್ ಇರೋರ ಹತ್ರ ಎಲ್ಲ. ಸೊ ನಾನು ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿಕೊಂಡು ನಾನು ಯಾವ ವೀಡಿಯೋ ಮಾಡಿದ್ದೀನಿ ಆ ವೀಡಿಯೋನ ಓಪನ್ ಮಾಡ್ಕೋತೀನಿ ವೈ ಟಿ ಸ್ಟುಡಿಯೋದಲ್ಲಿ. ಓಪನ್ ಮಾಡಿಕೊಂಡು ಮೇಲ್ಗಡೆ ಪೆನ್ಸಿಲ್ ಆ್ಯರೋ ಮಾರ್ಕ್ ಇದೆ ನೋಡಿ, ಆ ಪೆನ್ಸಿಲ್ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ನಮ್ಮದು ವೀಡಿಯೋ ಎಡಿಟಿಂಗ್ ಆಪ್ಷನು ಕೂರುತ್ತೆ. ಆ ಎಡಿಟಿಂಗಲ್ಲಿ ನಾನು ಡಿಸ್ಕ್ರಿಪ್ಷನ್ ಇದೆಯಲ್ಲ, ಆ ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನನಗೆ ಬೇಕಾಗಿರೋ ಲಿಂಕ್, ಕೆಲವೊಂದು ಲಿಂಕನ್ನ ಹಾಕ್ತೀನಿ. ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಇರ್ಬೋದು, ಫೇಸ್ಬುಕ್ ಲಿಂಕ್ ಇರ್ಬೋದು, ಅಥವಾ ನನ್ನ YouTube ಚಾನಲ್ ಲಿಂಕ್ ಇರ್ಬೋದು. ಅದನ್ನು ಕಾಪಿ ಮಾಡಿ ಇಲ್ಲಿ ಆ್ಯಡ್ ಡಿಸ್ಕ್ರಿಪ್ಷನಲ್ಲಿ ನಾನು ಅದನ್ನು ಪೇಸ್ಟ್ ಮಾಡ್ಕೋತೀನಿ. ಪೇಸ್ಟ್ ಮಾಡಿಕೊಂಡ್ರೆ ಆ ಲಿಂಕೆಲ್ಲ ನಮ್ಮದು ಡಿಸ್ಕ್ರಿಪ್ಷನ್ ಮೇಲೆ ಕೂರುತ್ತೆ. ಈ ಲಿಂಕ್ಸ್ ಎಲ್ಲ ಎಲ್ಲಿತ್ತು ಅಂತ ನೀವು ಕೇಳ್ಬೋದು. ನಾನು ಆಲ್ರೆಡಿ ಒಂದು ನೋಟ್ ಪ್ಯಾಡಲ್ಲಿ ನಾನು ಲಿಂಕ್ಸ್ ಎಲ್ಲ ಒಂದು ಪೇಜಲ್ಲಿ ಕಾಪಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ನೋಟ್ ಪ್ಯಾಡಿಂದ ಕಾಪಿ ಮಾಡಿ ಡೈರೆಕ್ಟ್ ಇಲ್ಲಿ ಪೇಸ್ಟ್ ಮಾಡಿದ್ದೀನಿ. ಎಲ್ಲ ಆದಮೇಲೆ ಇಲ್ಲಿ ಸೇವ್ ಅಂತ ಕೊಡ್ತೀನಿ. ಸೇವ್ ಅಂತ ಕೊಟ್ಟಮೇಲೆ ಅಲ್ಲಿಗೆ ನಿಮ್ಮ ವಿಡಿಯೋ YouTube ಚಾನಲ್ಗೆ ಕಂಪ್ಲೀಟಾಗಿ upload ಆಗಿದೆ ಅಂತ ಅರ್ಥ. ಒಂದು ಸಲ ಚಾನಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, video upload ಹೇಗಾಗಿದೆ ಅಂತ. YouTube ಓಪನ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಯು ಅನ್ನೋದನ್ನು ಕ್ಲಿಕ್ ಮಾಡ್ಕೋತೀನಿ, ನಮ್ಮ ಚಾನಲ್ ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿದ್ಮೇಲೆ your videos ಅಂತ ಇದೆ ನೋಡಿ, ಅದನ್ನು ಓಪನ್ ಮಾಡ್ತೀನಿ. ಅದರಲ್ಲಿ ನೋಡಿ ನನ್ನ ಒಂದು ವಿಡಿಯೋ ಇಲ್ಲಿ ತೋರಿಸ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ವೀಡಿಯೋಸ್ನ ಹೇಗೆ ಸ್ಟೆಪ್ ಬೈ ಸ್ಟೆಪ್ upload ಮಾಡೋದು ಅಂತ. I hope video upload ಮಾಡೋರಿಗೆ, ಐಡಿಯಾ ಇಲ್ಲದೆ ಇರೋರಿಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. And thank you so much for watching. Keep supporting and keep smiling. Love you all. Bye.